ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನೀವು ಕೂಡ ಟೈಲರಿಂಗ್ನ ಕಲಿಬೇಕು ಅಂದ್ಕೊಂಡಿದ್ರೆ ಅಥವಾ ಅರ್ಧ ಏನಾದರೂ ಸ್ವಲ್ಪ ಕಲ್ತಿದ್ದೀನಿ, ಇನ್ನು ಬ್ಲೌಸ್ ಮೆಜರ್ಮೆಂಟ್ ತೊಗೊಳ್ಳೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಇದೆ ಅಂತ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಆದಷ್ಟು ಈ ರೀತಿ ನೋಟ್ಸ್ನ ಮಾಡ್ಕೊಂಡ್ರಿ ಅಂದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದೆ ಒಂದಿನ ನೀವು ಟೈಲರಿಂಗ್ನ ಸ್ವಲ್ಪ ದಿನ ಸ್ಟಾಪ್ ಮಾಡಿ ವಾಪಸ್ ಮತ್ತೆ ಕಂಟಿನ್ಯೂ ಮಾಡಬೇಕಾದ್ರೂ ಕೂಡ ನಿಮಗೆ ಈ ರೀತಿ ನೋಟ್ಸ್ ಇದ್ದಾಗ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಲಾಂಗ್ ವಿಡಿಯೋ ಹಾಕಿದ್ದೀನಿ, ಕ್ಲಾಸ್ 1ರಿಂದ 35ರವರೆಗೂ. ಇದೇ ರೀತಿ ನೋಟ್ಸ್ ಪ್ರಕಾರ 28ರಿಂದ 50 ಸೈಜ್ವರೆಗೂ ನಿಮಗೆ ಎಲ್ಲ ಮೆಜರ್ಮೆಂಟ್ ಚಾರ್ಟ್ ಕೂಡ ಅದರಲ್ಲಿ ಕೊಟ್ಟಿದ್ದೀನಿ. ಆದಷ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ನೀವು ಕೂಡ ನೀಟಾಗಿ ಟೈಲರಿಂಗ್ನ ಕಲಿಬಹುದು. ಹೀಗೆ ಇದೇ ರೀತಿ ವಿಡಿಯೋ ಬೇಕು ಅಂದರೆ ಸಬ್ಸ್ಕ್ರೈಬ್
ಮಾಡ್ಕೊಂಡು ನೋಡಿ. ಹಾಗೆಯೇ ಖಂಡಿತ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಆದಷ್ಟು ಕಮೆಂಟ್ ಮಾಡಿ. ಆನಂತರ ನೀವು ಯಾವ ಥರ ನೋಟ್ಸ್ನ ಈ ರೀತಿ ಬರೀತಾ ಇದ್ದೀರಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲಿವರೆಗೂ ನೋಟ್ಸ್ ಬರೆದಿದ್ದೀರಾ ಅನ್ನೋದನ್ನು ನನಗೆ ವಾಟ್ಸಪ್ಪಲ್ಲಿ ಖಂಡಿತ ಈ ಥರ ನೀವು ವಿಡಿಯೋ ಮಾಡಿ ಹಾಕಿದ್ರಿ ಅಂದರೆ ನೀವು ಯಾವ ಥರ ಬರೀತೀರಾ ಅನ್ನೋದನ್ನು ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದನ್ನು ನಾನು ಬರೆದಿರುವಂಥದ್ದಲ್ಲ, ನಮ್ಮ ಚಾನಲಲ್ಲಿ ಬರುವಂಥ ಕ್ಲಾಸ್ನ ನೋಡಿ ನಮ್ಮ ಸ್ಟೂಡೆಂಟ್ಸು ಬರೆದಿರುವಂಥದ್ದು. ಇಷ್ಟೊಂದು ಇದಾಗಿ ನಾನು ಕೂಡ ಇಷ್ಟು ಬರೆದಿಲ್ಲ, ಅಷ್ಟು ನೀಟಾಗಿ ಎಲ್ಲ ಯಾವ ರೀತಿ ಬರ್ಕೊಂಡಿದ್ದಾರೆ. ಈ ರೀತಿ ನೋಟ್ಸ್ ಬರ್ಕೊಳ್ಳೋದ್ರಿಂದ ನಮಗೆ ಮುಂದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಎಲ್ಲ ಒಂದರಿಂದ ವಿಡಿಯೋಗಳನ್ನ ನೋಡಿದ್ರೆ ನೀವು ಅಷ್ಟೇ ನಿಮಗೆ ಅರ್ಥ ಆಗೋ ರೀತಿ ನಿಮಗೆ ಬರೋ ಅಂಥ ಭಾಷೆಯಲ್ಲಿ ಲ್ಯಾಂಗ್ವೇಜಲ್ಲಿ ನೀವು ಈ ರೀತಿ ನೋಟ್ಸ್ನ ರೆಡಿ ಮಾಡಿಕೊಂಡ್ರಿ ಅಂದರೆ ಖಂಡಿತ ಬ್ಲೌಸ್ ಕಟಿಂಗು ಸ್ಟಿಚಿಂಗು ಖಂಡಿತ ಕಲಿಬಹುದು ಫ್ರೆಂಡ್ಸ್. ನೋಡಿ, ನೀವು ಇದೇ ಥರನೇ ಬರ್ಕೊಳ್ಳಿ. ನಮ್ಮ ಸ್ಟೂಡೆಂಟ್ಸು ಇಬ್ಬರು ಮಾಡಿರೋ ಅಂಥ ವಿಡಿಯೋ ಎರಡೂ ಕೂಡ ನಾನು ಇದರಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿಮಗೂ ಐಡಿಯಾ ಬರಲಿ ಅಂತ. ನೋಡಿ, ಈ ಥರ ಎಲ್ಲ ಬರ್ಕೊಂಡಿದ್ದಾರಲ್ಲ, ನಾವು ಇದೇ ಥರನೇ ಬರ್ಕೋಬಹುದು ಅಂತ ನಿಮಗೆ ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಹಾಕ್ತಾ ಇರೋದು. ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದರೆ ಮುಂದೆ ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ಬರ್ತಾ ಹೋಗ್ತವೆ. ನೀವು ನಿಮ್ಗೆ ಯಾವ ಥರ ಕಲಿಬೇಕು ಅನ್ನೋದಿದೆ ಅದನ್ನು ನನಗೆ ಆದಷ್ಟು ನೀವು ಕಮೆಂಟ್ ಮಾಡಿದ್ರಿ ಅಂದರೆ ನಾನು ಅದೇ ರೀತಿಯೇ ನಿಮಗೆ ಅದನ್ನೇ ಅಥವಾ ಕಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ಖಂಡಿತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನೀವು ಇದೇ ಥರನೇ ರೆಡಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.